ನಮಸ್ಕಾರ ವೀಕ್ಷಕರೇ. ಮಕ್ಕಳಿಗೆ ಉಜ್ವಲವಾದ ಭವಿಷ್ಯ ಕೊಡಬೇಕು ಅಂತ ನಾವು ಎಷ್ಟೇ ಪೋಷಕರಾಗಿ ಆಸೆ ಪಡ್ತಾ ಇದ್ರು, ಕೆಲವು ಸತಿ ನಾವು ಸಹವಾಸ ದೋಷ ಅಂತ ಹೇಳ್ತೀವಿ ಅಲ್ವಾ? ಕೆಲವೊಂದು ಸ್ನೇಹಿತರ ಜೊತೆ ಸೇರಿ ಅಯ್ಯೋ ಏನಿದು ಈ ಥರ ಕೆಟ್ಟ ಬುದ್ಧಿ ಕಲ್ತ್ಬಿಟ್ಟ ಅಥವಾ ಕಲ್ತ್ಬಿಟ್ಲು, ಇದ್ಯಾರು ಹೇಳ್ಕೊಟ್ರು, ನಮ್ಮ ಸಂಸ್ಕಾರದಲ್ಲೇ ಇದಿಲ್ಲ, ನಮ್ಮನೇಲಿ ಈ ಥರ ಮಾತುಗಳೇ ಆಡಲ್ಲ, ಈ ಅಭ್ಯಾಸ ನಮ್ಮಲ್ಲಂತೂ ಯಾರಿಗೂ ಇಲ್ಲ, ಇದೇನಪ್ಪ ವಿಚಿತ್ರ, ಎಲ್ಲಿ ಹೋಗಿ ಯಾರ ಹತ್ರ ಕಲ್ತ್ಕೊಂಡ್ ಬಂದ ಅಥವಾ ಕಲ್ತ್ಕೊಂಡ್ ಬಂದ್ಲು ಅಂತ ಎಷ್ಟೋ ಸತಿ ಪೋಷಕರು ಬೇಜಾರ್ ಮಾಡ್ಕೊಳ್ತಾರೆ, ಅಳ್ತಾರೆ, ದುಃಖಕ್ಕೊಳಗಾಗ್ತಾರೆ, ಶಾಕ್ ಆಗ್ತಾರೆ. ಇವತ್ತಿನ ಈ ವಿಶೇಷ ಸಂಚಿಕೆಯಲ್ಲಿ ಹಾಗಾದ್ರೆ ಈ ಸಂಘದ ದೋಷದಿಂದ ಮಕ್ಕಳನ್ನ ಹೇಗೆ ಪೋಷಕರು ಕಾಪಾಡ್ಕೊಳ್ಬಹುದು, ಕಾಪಾಡ್ಕೊಳ್ಬಹುದಾ, ಅದಕ್ಕೆ ಏನ್ ಮಾಡಬಹುದು, ಅತ್ಯಂತ ಸೂಕ್ತವಾದ ಕೆಲವೊಂದು ಮಾಹಿತಿಯನ್ನು ನಾವು ಇವತ್ತಿನ ಈ ಸಂಚಿಕೆಯಲ್ಲಿ ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಪೋಷಕರಿಗೆ ಎಷ್ಟೋ ಸಾರಿ ನಾವು ತುಂಬಾ ಒಳ್ಳೆ ಸಾತ್ವಿಕ ವಾತಾವರಣ ಕೊಡ್ಬೇಕು, ಮಗು ಮುಂದೆ ಕೆಟ್ಟ ಮಾತು ಕೂಡ ಆಡಬಾರ್ದು, ಗಂಡ ಹೆಂಡತಿ ಜಗಳ ಮಾಡಕ್ ಹೋಗ್ಬಾರ್ದು, ಯಾರನ್ನೂ ಬೈಕೊಳ್ಳೋದು ಶಾಪ ಹಾಕೋದೆಲ್ಲ ಮಾಡಬಾರ್ದು, ಒಳ್ಳೆ ಸಂಸ್ಕಾರ ನಮ್ಮ ಒಂದು ಏನು ವಂಶವೃಕ್ಷದಲ್ಲಿ ಬಂದಿದೆ ಆ ಥರನೇ ಬೆಸ್ಟ್ ಇರ್ಬೇಕು ಅಂತ ಎಷ್ಟೆಷ್ಟೋ ತಮ್ಮಲ್ಲೇ ಬದಲಾವಣೆ ಮಾಡ್ಕೊಳ್ತಾರೆ. ಒಂದೊಂದಿನ ಯಾವುದೋ ಒಂದು ಗ್ಯಾದರಿಂಗ್ ಅಲ್ಲೋ ಅಥವಾ ಮನೇಲೋ ಸಡನ್ ಆಗಿ ಮಗು ಕೆಟ್ಟ ಮಾತು ಹೇಳ್ಬಿಟ್ಟಾಗ ಇಷ್ಟೆಲ್ಲ ಮಾಡಿದ್ವಲ್ಲ ಏನ್ ಅನ್ಕೋತಾರಪ್ಪ ಬೇರೆಯವರು ಅಂತ ಆಘಾತ ಆಗೋ ಥರ ಆಡ್ತಾರೆ. ಬಟ್ ಇದನ್ನ ಯಾರು ಕೂಡ ಸ್ಟಾಪ್ ಮಾಡೋಕ್ಕಾಗಲ್ಲ. ಆದ್ರೆ ಇದನ್ನ ನಿಯಂತ್ರಣಕ್ಕೆ ತಗೊಳ್ಬಹುದು, ಅಂದ್ರೆ ಆ ಇನ್ಫ್ಲುಯೆನ್ಸ್ ಸ್ಟಾಪ್ ಮಾಡೋಕ್ಕಾಗಲ್ಲ, ಬಟ್ ಮಗು ಅದನ್ನ ತಗೊಳ್ದೇ ಇರೋ ಥರ ಟ್ರೈನ್ ಮಾಡಬಹುದು. ಮತ್ತು ಅದರಿಂದ ತಾನೊಂದು ನಿರ್ದಿಷ್ಟವಾದ ದಾರಿಲಿ ಹೋಗ್ಬೇಕಾದ್ರೆ ಡಿವಿಯೇಷನ್ ತಗೊಳ್ಳದೆ ಸೂಕ್ತವಾದ ಒಂದು ಹಾದಿಯಲ್ಲಿ ಗುರಿಯನ್ನು ತಲುಪೋ ಥರ ಖಂಡಿತ ಮಾಡಬಹುದು. ಇದು ತಂದೆ ತಾಯಿ ಸೈಡ್ ಆಫ್ ಸ್ಟೋರಿ ಆಯ್ತು. ಬಟ್ ಮಕ್ಕಳು ಹೇಳ್ತಾರೆ ಎಷ್ಟೋ ಸಾರಿ, ಓ ನೀವೆಲ್ಲ ಓಲ್ಡ್ ಟೈಪು, ನನ್ನ ಫ್ರೆಂಡ್ಸ್ ಕರೆಕ್ಟ್ ಆಗಿರೋದು ಹೇಳ್ಕೊಡ್ತಾರೆ, ನಿಮ್ದೆಲ್ಲ ಅಜ್ಜಿ ಕಾಲದ ಕತೆ ಆಯ್ತು, ನನ್ನ ಫ್ರೆಂಡ್ಸ್ ಎಷ್ಟು ಪಾಶ್ ಆಗಿದ್ದಾರೆ, ಮಾಡಾಗಿದ್ದಾರೆ ಗೊತ್ತಾ, ಅವ್ರು ನಾನು ಹೀಗೆಲ್ಲ ಮಾಡಿದ್ರೆ ನಗ್ತಾರೆ, ನಾನು ಬೊಟ್ಟಿಟ್ಕೊಂಡು ಹೋದ್ರೆ ಅಥವಾ ನಾನು ಜುಟ್ಟು ಹಾಕೊಂಡ್ರೆ ಅಥವಾ ನಾನು ಓಲೆ ಹಾಕೊಂಡ್ರೆ ಏ ಯಾರೋ ಅಜ್ಜಿ ಕಾಲದ್ದು ಅಂತ ಹೇಳ್ತಾರೆ, ನನ್ನ ಹೆಸರು ಕೇಳಿ ನಗ್ತಾರೆ, ಓ ಈ ಥರ ಎಲ್ಲ ಮಾಡಬೇಡ ನೀನು, ಓಲ್ಡ್ ಸ್ಟೈಲ್ ಅಂತಾರೆ ಅಂತ ಎಷ್ಟೋ ವಿಚಾರಗಳನ್ನ ಮಗು ಆ ಯಾರೋ ಸ್ನೇಹಿತ ಸ್ನೇಹಿತ ಹೇಳಿದ್ರಿಂದ ಅದು ತುಂಬಾ ಏನೋ ಅಸಹ್ಯನೋ ಓಲ್ಡ್ ಟೈಪೋ ಅಥವಾ ಏನೋ ಪೆದ್ರು ಮಾಡೋದು ಅನ್ನೋ ಥರ ಅಪ್ಪ ಅಮ್ಮನಿಗೆ ಬಂದು ಮತ್ತೆ ಟೀಸ್ ಮಾಡ್ತಾರೆ, ಟಾಂಟ್ ಮಾಡ್ತಾರೆ, ಎದುರು ಜವಾಬ್ ಕೊಡ್ತಾರೆ. ಸೊ ಈ ಇಬ್ಬರ ಒಂದು ಜನ್ರೇಷನ್ ಗ್ಯಾಪಲ್ಲಿ ಮಧ್ಯದಲ್ಲಿ ವಾದ ವಿವಾದ ಮಾಡೋಣ, ಸರಿ ತಪ್ಪು ಹೇಳ್ಕೊಳ್ಳೋಣ, ನಮ್ಮ ಪ್ರಾಚೀನ ವಿಚಾರ ಹಿನ್ನೆಲೆಗಳನ್ನು ತಿಳಿಸೋಣ, ಆದ್ರೆ ಮಗು ತಪ್ಪು ದಾರಿ ಹಿಡಿದ್ಬಿಟ್ರೆ ಏನ್ ಮಾಡೋದು, ಆ ಭಯ ಇರುತ್ತೆ. ಸೊ ಏನ್ ಮಾಡ್ಬೇಕು ಪೋಷಕರು, ಅದು ತುಂಬಾ ಮುಖ್ಯ ಇಲ್ಲಿ. ಮೊಟ್ಟ ಮೊದಲನೇದಾಗಿ ಮಗುಗೆ ಅಸರ್ಟಿವ್ ಆಗಿ ನೋ ಅಥವಾ don't want ಅನ್ನೋದನ್ನ ಕಲಿಸ್ಬೇಕು.
ಅಂದ್ರೆ ನನ್ನ ಪ್ರಾಣ ಸ್ನೇಹಿತ, ಓ ಈಕೆನ ಬಿಟ್ರೆ ನನಗೆ ಲೈಫೇ ಇಲ್ಲ ಅಂತ ತುಂಬಾ ಬೇಗ ಮಕ್ಕಳು ನನ್ನ ಬೆಸ್ಟ್ ಫ್ರೆಂಡು, ನಂಗೆ ಇಷ್ಟು ಜನ ಫ್ರೆಂಡ್ಸ್ ಇದ್ದಾರೆ, ನನ್ನ ಗ್ರೂಪ್ ಅಷ್ಟು ದೊಡ್ಡದು ಅಂತ. ಈಗಂತೂ ಸೋಷಿಯಲ್ ಮೀಡಿಯಾದು ಕನೆಕ್ಟು ಅದು ಇದು ಗ್ರೂಪು ಎಲ್ಲ ಇರೋದ್ರಿಂದ ಸ್ಮಾರ್ಟ್ ಫೋನ್ಗಳು ಎಷ್ಟು ಜನ ಇದ್ದಾರೋ ಅಷ್ಟು ಹೆಮ್ಮೆ ಥರ ಅಡಿಕ್ಟ್ ಆಗೋಗಿರ್ತಾರೆ ಆ ಫ್ರೆಂಡ್ಶಿಪ್ಗೆ. ಆದರೆ ಪೋಷಕರು ಅಥವಾ ಅದಕ್ಕೆ ಮಾರ್ಗದರ್ಶನ ಕೊಡೋ, ಮಗುವಿಗೆ ಮಾರ್ಗದರ್ಶನ ಕೊಡೋರು ಅವರು ನೋಡಪ್ಪ ನೀನು ಎಲ್ಲದಕ್ಕೂ ಎಸ್ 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 ಅಂತ ಹೋದ್ರೆ ಏನಾಗಬಹುದು ಅನ್ನುವಂಥ ವಿಚಾರಗಳನ್ನ ಒಂದಷ್ಟು ಮಾರಲ್ ಇರೋ ಸ್ಟೋರಿಗಳ ಮೂಲಕನೋ, ಬೇರೆ ಯಾರ್ದೋ ಕತೆ ಯಾಕೆ, ತನ್ನ ಜೀವನದೇ ಕತೆ ಮೂಲಕನೋ ಹೇಳ್ಬೇಕು. ಅಂದ್ರೆ ನಾವು ಹದಿನೆಂಟು ಹತ್ತೊಂಬತ್ತು ವರ್ಷದಿಂದ ಒಬ್ಬರನ್ನ ಬೆಸ್ಟ್ ಫ್ರೆಂಡ್ ಅಂತ ನಂಬಿದ್ವಿ, ಎಲ್ಲರ ಲೈಫಲ್ಲೂ ಹೀಗೆ ಆಗಿರ್ಬೇಕು ಅಂತ ಏನಿಲ್ಲ, ಬಟ್ ಕೆಲವು ಸತಿ ಇದು ವಾಸ್ತವ ತುಂಬಾ ಜನರ ಕಥೆಯಲ್ಲಿ ಅಲ್ವಾ. ಅವ್ರನ್ನ ಎಲ್ಲದಕ್ಕೂ ನಾವು ಇನ್ಕ್ಲೂಡ್ ಮಾಡ್ಕೊಳ್ತಾ ಇದ್ವಿ, ಫ್ಯಾಮಿಲಿ ಫ್ರೆಂಡ್ ತರ ಇದ್ರು ಅವರು, ಕೊನೆಗೊಂದಿನ ಈ ತರ ಮಾಡಿ ಆ ತರ ಮೋಸ ಆಗ್ಬಿಟ್ವಿ, ಅದರಿಂದಾನೇ ನಮ್ಗೆ ಈ ತರದೆಲ್ಲ ಕಷ್ಟ ಬಂತು, ಇಲ್ಲಾಂದ್ರೆ ಈ ತರ ಕಷ್ಟಗಳು ಆಗ್ತಾ ಇರ್ಲಿಲ್ಲ. ಓವರ್ ನೈಟ್ ಒಬ್ಬ ವ್ಯಕ್ತಿ ಚೇಂಜ್ ಆಗಬಹುದು. ಆದ್ರಿಂದ ನಾವು ಸಾಕಷ್ಟು ವಿಚಾರಗಳಲ್ಲಿ ಎಸ್ ಅಂತೀವಿ, ಆದ್ರೆ ನೋ ಅನ್ನೋದನ್ನ ಯಾವಾಗ ಕಲೀಲಿಲ್ಲ. ಅಂದ್ರೆ ಬಾ ಕಾಫಿ ಕುಡಿಯಕ್ ಹೋಗೋಣ, ಬಾ ಜ್ಯೂಸ್ ಕುಡಿಯಕ್ ಹೋಗೋಣ, ಬಾ ಟ್ರಿಪ್ಗೆ ಹೋಗೋಣ, ಬಾ ಇವತ್ತೊಂದಿನ ನಿಮ್ ತಂದೆ ತಾಯಿ ಹತ್ರ ಪರ್ಮಿಷನ್ ತಗೊಂಡ್ ಬಾ ಸಿನಿಮಾಗೆ ಹೋಗೋಣ, ಅದೇ ಫ್ರೆಂಡು ನಾಳೆ ಒಂದಿನ ಬಾ ಒಂದ್ ಸಿಗರೇಟ್ ಸೇದ್ಬಿಡೋಣ, ಬಾ ಒಂದಿನ ನಿಮ್ಮ ಅಪ್ಪ ಅಮ್ಮಂಗೆ ಸುಳ್ಳು ಹೇಳಿ ಬಾ ಇಲ್ಲಿ ಹೋಗ್ಬಿಡೋಣ, ಏ ಒಂಚೂರು ಕಾಪಿ ಹೊಡಿ ಚಿಟ್ ಇಟ್ಕೊಂಡ್ಬಿಡೋಣ ಬಾ ಅಂತ ಹೇಳಿದಾಗ ಇದಕ್ಕೆಲ್ಲ ಎಸ್ ಅಂದಿರೋ ಮಗು ಅದಕ್ಕೂ ಎಸ್ ಅನ್ನೋ ಟೆಂಡೆನ್ಸಿ ಇದ್ದೇ ಇರುತ್ತೆ ಅಲ್ವಾ. ಏ ನೀನು ಹಾಗೆ ಮಾಡ್ಲಿಲ್ಲ ಅಂದ್ರೆ ನೀನ್ ಕೂಲ್ ಅಲ್ಲ ಅಂತಂದಾಗ ಇರ್ಲಿ ಇದೆಲ್ಲ ಓಕೆ, ಬಟ್ ಇದು ನೋ ಅನ್ನೋದಕ್ಕೆ ಆ ಕ್ಲಾರಿಟಿ ಮತ್ತು ಮೈಂಡ್ ಟ್ರೈನಿಂಗ್ ಅನ್ನ ಮಗು ಪಡ್ಕೊಳ್ಬೇಕು. ಯಾಕೆ ಅದರ ಆಫ್ಟರ್ ಎಫೆಕ್ಟ್ಸ್ ಏನಾಗಬಹುದು ಅದನ್ನ ನಾವು ಹೇಳ್ಕೊಡ್ಬೇಕಾಗತ್ತೆ. ಇಲ್ಲಿ ಅವ್ರ ಜೊತೆ ಹೋಗ್ಬೇಡ, ಹೀಗ್ ಮಾಡ್ಬೇಡ, ಹಾಳಾಗ್ ಹೋಗ್ತೀಯಾ, ಪೋಲಿ ಬಿದ್ಬಿಡ್ತೀಯಾ, ಅವ್ನ್ ಸರಿ ಇಲ್ಲ ಇವಳು ಸರಿ ಇಲ್ಲ, ಅವ್ರನ್ನ ಬೈಯೋದ್ರಿಂದ ಮಗು ಡೈರೆಕ್ಟ್ ಆಗಿ ನೀವು ಏನ್ ಹೇಳ್ತಾ ಇದೀರಾ ಅದು ತಾತ್ಪರ್ಯ ತಿಳ್ಕೊಳ್ದೇ ಇರಬಹುದು. ಸೊ ನೀವು ಬರೀ ಅವ್ರ ಫ್ರೆಂಡ್ಸನ್ನ ಬೈಕೊಂಡಿದ್ರೆ ಮಗುಗೆ ಏನ್ ಅನ್ಸುತ್ತೆ, ಅಯ್ಯೋ ಇವ್ರದ್ದು ಇದ್ದಿದ್ದೆ ಯಾವಾಗ್ಲೂ ನನ್ನ ಫ್ರೆಂಡ್ಸ್ ಕಂಡ್ರೆ ಒಂಥರ ಆಡ್ತಾರೆ, ಪಕ್ಕದ ರೋಡಿಗೆ ಬಾ ಅಂತ ಹೇಳ್ಬಿಡೋಣ, ಸುಳ್ಳು ಹೇಳ್ಬಿಡೋಣ ಅಂತ ಅನ್ಸುತ್ತೆ. ಯಾಕಂದ್ರೆ ಹೊರಗಡೆ ಹೋದ್ಮೇಲೆ ಮಗು ಯಾರ್ಯಾರ ಜೊತೆ ಮಿಂಗಲ್ ಆಗುತ್ತೆ ಆ ಪಟ್ಟಿ ನೀವು ಮಾಡ್ಕೊಳಕ್ಕಾಗತ್ತಾ? It's impossible ಅಲ್ವಾ? ಆದ್ರಿಂದ ನೀವು ಮಗುಗೆ ನೋಡು ಇಲ್ಲಿ ನೀನು I don't want ಅನ್ನೋದನ್ನ ಹೇಳೋದನ್ನ ಕಲಿ ಮಗು ಅನ್ನುವಂಥ ಒಂದು ವಿಶೇಷವಾದ ವಿಷಯವನ್ನ ಅದಕ್ಕೆ ತಿಳಿಸ್ಕೊಡ್ಬೇಕು. ನಾನು ಆಗ್ಲೇ ಹೇಳಿದಾಗೆ ಒಂದು ಇನ್ಸ್ಪಿರೇಷನಲ್ ಸ್ಟೋರಿಗಳ ಮೂಲಕ ಅದನ್ನ ತಿಳಿಸ್ಕೊಡೋದು ತುಂಬಾನೇ ಮುಖ್ಯ ಆಗುತ್ತೆ. ಇಲ್ಲಿ ನಾನು ತುಂಬಾ ಇಂಪಾರ್ಟೆಂಟ್ ಮೈಂಡ್ ಟ್ರೈನಿಂಗ್ ಟೆಕ್ನಿಕ್ ಪೋಷಕರಿಗೆ ಹೇಳ್ಕೊಡ್ತೀನಿ. ಯಾಕೆಂದ್ರೆ ನನಗೆ ಗೊತ್ತು, ನಾವೆಷ್ಟೇ ಹುಷಾರಾಗಿದ್ರು, ಕತೆ ಹೇಳಿದ್ರು, ನಮ್ಮ ಜೀವನದ ಕಷ್ಟ ಹೇಳ್ಕೊಂಡ್ರು, ಮಗು ಅಲ್ಲಿ ಹೋಗಿ ಯಾರಿಂದ ಎಲ್ಲಿ ಇನ್ಫ್ಲುಯೆನ್ಸ್ ಆಗುತ್ತೆ ಅಂತ ನಿಮ್ಗೆ ಆಶ್ಚರ್ಯ ಅನ್ನಿಸ್ಬೋದು. ತುಂಬಾ ಚಿಕ್ಕ ಚಿಕ್ಕ ಏಜ್ಗೆ, ಇವಾಗಲ್ಲ ಅಡಲಸೆನ್ಸ್ ಅಂತೀವಲ್ಲ, ಆ ಏಜ್ಗೆ ಆ ಹುಡುಗ ಅಥವಾ ಹುಡುಗಿ ಜೊತೆ ಫ್ರೆಂಡ್ಶಿಪ್ ಮಾಡ್ಕೊಂಡ್ರೆ ನಾನ್ ತುಂಬಾ ಕೂಲು, ನಾನ್ ತುಂಬಾ ಪಾಶು, ನನ್ನನ್ನು ಸ್ಕೂಲಲ್ಲೆಲ್ಲ ಬೇರೆ ಲೆವೆಲಲ್ಲಿ ನೋಡ್ತಾರೆ ಅಂತ ಅದು ಕೆಟ್ಟ ಅಭ್ಯಾಸದ ಒಂದು ಸ್ನೇಹಿತ ಅಥವಾ ಸ್ನೇಹಿತೆ ಅಂದ್ರೂ ಬೇಕೇ ಬೇಕು ಆ ಒಂದು ಸ್ನೇಹ ಅನ್ನೋ ರೀತಿಯಲ್ಲಿ ಮನಸ್ಸಿಗೆ ಪ್ರಚೋದನೆ ಆಗತ್ತೆ. ಅದನ್ನೆಲ್ಲ ನಾವು ಮಾನಿಟರ್ ಮಾಡೋಕ್ಕಾಗಲ್ಲ. ಅದಕ್ಕೊಂದು ಟೆಕ್ನಿಕ್ ಇದೆ. ಇದು ಸಬ್ ಕಾನ್ಶಿಯಸ್ ಮೈಂಡನ್ನು ಉಪಯೋಗಿಸ್ಕೊಂಡು ಮಾಡುವಂಥದ್ದು ಅದ್ಭುತವಾಗಿದೆ. ಸಾಧ್ಯ ಆದ್ರೆ ಪ್ರಯತ್ನ ಪಡಿ. ಮಗು ಮಲ್ಕೊಂಡ್ಮೇಲೆ, ರಾತ್ರಿ ಮಲ್ಕೊಂಡ್ಮೇಲೆ ಒಂದು ಗಂಟೆ ಆದ್ಮೇಲೆ ರೆಮ್ ಅನ್ನೋ ಮೂಮೆಂಟನ್ನು ಕಣ್ಣಲ್ಲಿ ಮಾಡುತ್ತೆ. ಅಂದ್ರೆ ರ್ಯಾಪಿಡ್ I moment, ಈ ಥರ ಕಣ್ಪಿಟ್ಟಿಸೋದು ನಾವೆಲ್ಲರೂ ಮಾಡ್ತೀವಿ ನಿದ್ದೆ ಆಗಿ ಸ್ವಲ್ಪ ಹೊತ್ತಾದ್ಮೇಲೆ. ಆಗ ಮಗುವಿನ ಕಿವಿ ಹತ್ರ ಹೋಗಿ ಸಣ್ಣ ಧ್ವನಿಯಲ್ಲಿ, ಮೃದುವಾದ ಧ್ವನಿಯಲ್ಲಿ ಒಳ್ಳೊಳ್ಳೆ ವಿಚಾರಗಳನ್ನ ಪಾಸಿಟಿವ್ ವರ್ಡ್ಸ್ನೇ ಉಪಯೋಗಿಸ್ಕೊಂಡು ವಿಸ್ಪರ್ ಮಾಡುವಂಥದ್ದು, ಅಂದ್ರೆ ಗುಸುಗುಸು ಅಂತ ಹೇಳುವಂಥದ್ದು. ಮೊದಲು ಪುಟ್ಟ ಅಥವಾ ಪುಟ್ಟಿ ಅಥವಾ ನಿಮ್ಮ ಮಗುವಿನ ಹೆಸರು ಹೇಳಿ, ನಾನು ನಿನ್ನ ತುಂಬ ಪ್ರೀತಿಸ್ತೀನಿ, ನಿನ್ನ ಬಗ್ಗೆ ನನಗೆ ತುಂಬ ಹೆಮ್ಮೆ ಇದೆ, ನೀನು ಎಂಥ ಒಂದು ಬೆಳಕು ಈ ಫ್ಯಾಮಿಲಿದು, ನೀನು ಸರಿಯಾದ ಸ್ನೇಹಿತರ ಸಂಘವನ್ನು ಮಾಡಿ ನಿನ್ನ ಜೀವನಕ್ಕೂ ಒಳ್ಳೆ ಮಾರ್ಗದರ್ಶನ ಕೊಡೋರಂಥ ಸಂಘವನ್ನು ಮಾಡಿ, ನಿನ್ನ ಕೀರ್ತಿಯನ್ನು ಹೆಚ್ಚು ಮಾಡುವಂಥ ಸ್ನೇಹವನ್ನು ಮಾಡಿ, ನಿನ್ನ ಮೂಲಕ ಇನ್ನೊಬ್ಬರಿಗೂ ಒಳ್ಳೆ ಮಾರ್ಗದರ್ಶನ ಸಿಗುವಂಥ ಸ್ನೇಹವನ್ನು ಮಾಡಿ, ನಮಗೆ ನಮ್ಮ ಫ್ಯಾಮಿಲಿಗೂ ಒಳ್ಳೆ ಹೆಸರನ್ನು ತರುವಂಥ ಒಂದು ಗ್ರೂಪಲ್ಲಿ ಇರ್ತೀಯಾ, ನಿನಗೆ ಚೆನ್ನಾಗಿ ಗೊತ್ತಿದೆ ಯಾವುದು ಸೂಕ್ತ, ಯಾವ್ದು ತಗೋಬೇಕು, ಯಾವ್ದು ತಗೋಬಾರ್ದು, ಯಾವ್ದು ಕರೆಕ್ಟು, ಯಾವ್ದು ರಾಂಗ್ ಅನ್ನೋ ಮೆಚ್ಯೂರಿಟಿ ನಿನ್ನ ಮೈಂಡಲ್ಲಿ ಸಹಜವಾಗಿದೆ. ಇವನು ಹೇಳ್ದಂಗೆ ಇನ್ನೂ ಸ್ಪೀಡ್ ಮಾಡೋ, ಇನ್ನೂ ಜೋರಾಗಿ ಹೋಗೋ ಅಂತ ಹೇಳಿ ಗಾಡೀಲಿ ಹೋದ್ರೆ ಏನಾಗತ್ತೆ ಅನ್ನೋದು ನಿನಗೆ ಗೊತ್ತಿದೆ. ಏ ಬೇಡ ಇರೋ ಅಂತ ನಾನು ಅವನಿಗೆ ಬುದ್ಧಿ ಹೇಳಬೇಕು ಅನ್ನೋ ಮೆಚ್ಯೂರಿಟಿ ನಿನಗಿದೆ. So you are the leader for good thinking ಅನ್ನೋ ಆ ಒಂದು ಪಾಸಿಟಿವ್ ಪ್ರೋಗ್ರಾಮಿಂಗನ್ನು ನೀವು ಮಾಡ್ತಾ ಬನ್ನಿ. ನೋಡಿ ಎಂಥ ಅದ್ಭುತ ನಡೆಯುತ್ತೆ ಅಂದರೆ, ಮಗು ತನಗೆ ಗೊತ್ತಿಲ್ಲದೆ ಆ ಒಂದು ಲೀಡರ್ಶಿಪ್ ಕ್ವಾಲಿಟಿಯನ್ನು ಡೆವಲಪ್ ಮಾಡ್ಕೊಳ್ಳೋದ್ರ ಜೊತೆಯಲ್ಲಿ, ಅಮ್ಮ ಇವ್ನು ಹೀಗೆ ಮಾಡ್ದೆ ಅದಕ್ಕೆ ನಾನು ಒಂದು ಸ್ವಲ್ಪ ಕಮ್ಮಿ ಮಾತಾಡ್ತಾ ಇದ್ದೀನಿ ಇವನ ಹತ್ರ, ಅಪ್ಪ ಈ ಹುಡುಗಿನ ಹೇಗೆ ಹ್ಯಾಂಡಲ್ ಮಾಡೋದು, ಈ ಥರ ಎಲ್ಲ ಹೇಳ್ಕೊಡ್ತಾ ಇದ್ದಾಳೆ ಅನ್ನೋ ಥರ ಓಪನ್ ಅಪ್ ಆಗೋ ಲೆವೆಲ್ವರೆಗೂ ಬರ್ತಾರೆ. ಯಾಕೆಂದ್ರೆ ನಾನು ಯಾಕೆ ಈ ಥರ ಇಂಡೈರೆಕ್ಟ್ ಟೆಕ್ನಿಕ್ ಹೇಳ್ಕೊಡ್ತಾ ಇದ್ದೀನಿ, which is definitely proven and very important ಅಂತಂದ್ರೆ, ನಾನು ಆಗ್ಲೇ ಹೇಳ್ದಾಗೆ ಅಪ್ಪ ಅಮ್ಮನ ಕೌನ್ಸಿಲಿಂಗೇ ಕೆಲವು ಸತಿ ಇರಿಟೇಷನ್ ಆಗ್ಬಿಡುತ್ತೆ ಮಕ್ಕಳಿಗೆ. ಅದರಿಂದ ವರ್ಬಲಿ ಹೇಳೋದು ವರ್ಕ್ ಆಗಲ್ಲ. ನಾವಾಗ ಇನ್ನರ್ ಮೈಂಡನ್ನು ಉಪಯೋಗಿಸ್ಕೋಬಹುದು. ಇಲ್ಲಿ ಅವರಿಗೆ ಸೂಕ್ತವಾದ ಮಾಹಿತಿಯನ್ನು ಹೇಳಿದಾಗ ಅವ್ರದ್ದು ಒಂದು ಪಾರ್ಟ್ ಆಫ್ the mind ಇರುತ್ತೆ, ಸೂಕ್ತವಾದದನ್ನು ರಿಸೀವ್ ಮಾಡೋದು, ಅದನ್ನು ಅದು ರಿಸೀವ್ ಮಾಡುತ್ತೆ. ಈ ಮಾಹಿತಿ ನಿಮಗೆ ಉಪಯೋಗ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಮುಂದಿನ ಬಾರಿ ಇನ್ನೊಂದು ವಿಶೇಷವಾದ ಸಂಚಿಕೆಯ ಜೊತೆ ಪೋಷಕರಾಗಿ ನೀವೇನೆಲ್ಲ ಸೂಕ್ತವಾದ ಸಲಹೆ ಸೂಚನೆಗಳು ಮಾರ್ಗದರ್ಶನ ಕೊಡಬಹುದು ಅನ್ನೋದ್ರ ಜೊತೆ ಮತ್ತು ಮಕ್ಕಳನ್ನ ರಿಯಲ್ ಚಾಂಪಿಯನ್ ಆಗಿ ಹೇಗೆ ಮಾಡೋದು ಅನ್ನೋ ಮಾಹಿತಿ ಜೊತೆ ಭೇಟಿಯಾಗ್ತೀನಿ. ಎಲ್ರಿಗೂ ಒಳ್ಳೆದಾಗ್ಲಿ. ನಮಸ್ಕಾರ.